ಸ್ವರ್ಗ ನರಕ ಮೇಲಿಲ್ಲವೋ ಮನುಸ ಎಂಬ ಈ ಗೀತೆಯನ್ನು ಎಲ್ಲರೂ ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಸ್ವರ್ಗ ನರಕ ಮೇಲಿಲ್ಲವ ಮನುಸ, ಸ್ವರ್ಗ ನರಕ ಮೇಲಿಲ್ಲವ ಮನುಸ, ನಾವು ಮಾಡೋ ಕೆಲಸದಿಂದ ಸ್ವರ್ಗ ನರಕ ಎರಡೂ ಕಾಣಬಹುದು ಮನುಸ. ನಾವು ಮಾಡೋ ಕಾಯಕದಿಂದ ಸ್ವರ್ಗ ನರಕ ಎರಡೂ ಕಾಣಬಹುದು ಮನುಸ. ನಾವು ಮಾಡೋ ಕಾಯಕದಿಂದ ಸ್ವರ್ಗ ನರಕ ಎರಡೂ ಕಾಣಬಹುದು ಮನುಸ. ಸ್ವರ್ಗ ನರಕ ಮೇಲಿಲ್ಲವ ಮನುಸ, ಸ್ವರ್ಗ ನರಕ ಮೇಲಿಲ್ಲವ ಮನುಸ. ನೊಂದವರ ಕಣ್ಣೀರ ಒರೆಸೋದೆ ಸ್ವರ್ಗ ಕಾಣ ಮನುಸ. ನೊಂದವರ ಕಣ್ಣೀರ ಒರೆಸೋದೆ ಸ್ವರ್ಗ ಕಾಣೋ ಮನುಸ. ನೊಂದವರ ಕಣ್ಣಲ್ಲಿ ಕಣ್ಣೀರ ತರಿಸೋದೆ ನರಕ ಕಣೋ ಮನುಸ. ನೊಂದವರ ಕಣ್ಣಲ್ಲಿ ಕಣ್ಣೀರ ತರಿಸೋದೆ ನರಕ ಕಣೋ ಮನುಸ. ಹಸಿದ ಹೊಟ್ಟೆಗೆ ಅನ್ನ ನೀರ ಕೊಡೋದೆ ಸ್ವರ್ಗ ಕಣೋ ಮನುಸ. ಹಸಿದ ಹೊಟ್ಟೆಗೆ ಅನ್ನ ನೀರ ಕೊಡೋದೆ ಸ್ವರ್ಗ ಕಣೋ ಮನುಸ. ಹಸಿದ ಹೊಟ್ಟೆಗೆ ಕಿಚ್ಚ ಹತ್ತಿಸಿ ನೋಗೋದೆ ನರಕ ಕಣೋ ಮನುಸ. ಹಸಿದ ಹೊಟ್ಟೆಗೆ ಕಿಚ್ಚು ಹತ್ತಿಸಿ ನೋಗೋದೆ ನರಕ ಕಣೋ ಮನುಸ. ಹಸಿದವರೊಂದಿಗೆ ಗೆಳೆತನ ಬೆಳೆಸೋದೆ ಸ್ವರ್ಗ ಕಣೋ ಮನುಸ. ಹಸಿದವರೊಂದಿಗೆ ಗೆಳೆತನ ಬಯಸೋದೆ ಸ್ವರ್ಗ ಕಣೋ ಮನುಸ. ಹಸಿದವರೊಂದಿಗೆ ಹಗತನ ಬಯಸೋದೆ ನರಕ ಕಣೋ ಮನುಸ. ಹಸಿದವರೊಂದಿಗೆ ಹಗೆತನ ಬೆಳೆಸೋದೆ ನರಕ ಕಣೋ ಮನುಸ. ಮೇಲಿನೆಲ್ಲವ ತಿಳ್ಕೊಂಡು ನಡೆದಾಗ ಇಲ್ಲೇ ಸ್ವರ್ಗ, ಇಲ್ಲೇ ಸ್ವರ್ಗ ನರಕ ಎರಡೂ ಇಲ್ಲೇ ಕಾಣಬಹುದು ಮನುಸ. ಮೇಲಿನೆಲ್ಲವ ತಿಳ್ಕೊಂಡು ನಡೆದಾಗ ಇಲ್ಲೇ ಸ್ವರ್ಗ, ಇಲ್ಲೇ ನರಕ ಎರಡು ಇಲ್ಲೇ ಕಾಣಬಹುದು ಮನುಸ. ಸ್ವರ್ಗ ನರಕ ಎರಡು ಇಲ್ಲೇ ಕಾಣಬಹುದು ಮನುಸ.
ಸ್ವರ್ಗ ನರಕ ಮೇಲಿಲ್ಲವ ಮನುಸ, ಸ್ವರ್ಗ ನರಕ ಮೇಲಿಲ್ಲವ ಮನುಸ, ನಾವು ಮಾಡೋ ಕಾಯಕದಿಂದ ಸ್ವರ್ಗ ನರಕ ಎರಡೂ ಕಾಣಬಹುದು ಮನುಸ. ನಾವು ಮಾಡೋ ಕಾಯಕದಿಂದ ಸ್ವರ್ಗ ನರಕ ಎರಡೂ ಕಾಣಬಹುದು ಮನುಸ, ಎರಡೂ ಕಾಣಬಹುದೋ ಮನುಸ, ಸ್ವರ್ಗ ನರಕ ಎರಡೂ ಕಾಣಬಹುದೋ ಮನುಸ.